ಪತಿದೇವ, ತಮ್ಮ ಪಾದಕ್ಕೆ ವಂದನೆಗಳು.
ಏನು ರೇಣುಕ, ನನ್ನ ಪಾದಿಗೆ ಬಿದ್ದು ಮತ್ತೆ ಯಾವ ಪಾಪಕ್ಕೆ ಗುರಿ ಆಗಿರುವೆ? ರೇಣುಕ, ನಿನ್ನ ರೋಗ ಎಲ್ಲಿ ಉತ್ತರಿದ ಅಲ್ಲಿಗೆ ಹೋಗುವಂತಳಾಗು.
ಏನು ಪತಿದೇವ? ಏ-
ನನ್ನನ್ನು ಮುಟ್ಟಬೇಡ.
ಏನು ಪತಿದೇವ, ತಾವು ಹೀಗಂದರೆ ನಾನು ಎಲ್ಲಿಗೆ ಹೋಗಲಿ ಸ್ವಾಮಿ?
ಏನು ರೇಣುಕ?
ಏನು ಪತಿದೇವ?
ತಾನು ಮಾಡಿದ ಕರ್ಮಕ್ಕೆ ತಾನೇ ಭೋಗಿನಾಗಬೇಕು.
ಏನು ಪತಿದೇವ, ತಾವು ಹೀಗಂದರೆ ನಾನು ಎಲ್ಲಿಗೆ ಹೋಗಲಿ ಪತಿದೇವ? ಏನು ಪತಿದೇವ?
ಏನು ರೇಣುಕ?
ಹುಟ್ಟಿದ ಹನ್ನೆರಡು ವರ್ಷ ತವರ ಮನಿ, ಹನ್ನೆರಡು ವರ್ಷ ಮೀರಿದ ನಂತರ ಕೊರಳಿಗೆ ಮಾಂಗಲ್ಯ ಸೂತ್ರ ಧಾರಣಾದ ಮೇಲೆ ತಾಯನಿಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಗಂಡನ ಹೊರತೆ ದೇವರಿಲ್ಲ ಪತಿದೇವ. ಏನು ಪತಿದೇವ?
ಏನು ರೇಣುಕ?
ತಾವು ಹೀಗಂದರೆ ನಾನು ಎಲ್ಲಿಗೆ ಹೋಗಲಿ ಸ್ವಾಮಿ?
ಏನು ರೇಣುಕ?
ಏನು ಪತಿದೇವ?
ನಿನ್ನ ರೋಗ ಎಲ್ಲಿ ಉದ್ಧಾರ ಆಗಿರುವುದು ಅಲ್ಲಿಗೆ ಹೋಗುವಂತಳಾಗು.
ಅಯ್ಯ ಶಿವ ಶಿವ, ಬೇಡ ಪತಿದೇವ, ತಾವು ಹೀಗಂದರೆ ನಾನು ಎಲ್ಲಿಗೆ ಹೋಗಲಿ ಪತಿದೇವ?
ಏನು ರೇಣುಕ?
ಏನು ಪತಿದೇವ?
ಹೆಣ್ಣು ಮಕ್ಕಳಂದ್ರೆ ಹೇಗೆ ಇರಬೇಕು?
ಹೇಗಿರಬೇಕೆ ಪತಿದೇವ?
ಊಟ ಮಾಡುವ ಸಮದಲ್ಲಿ ತಾಯಿ ಸಮನಾಗಿ ಇರಬೇಕು.
ಹೌದು ಪತಿದೇವ.
ಏನು ರೇಣುಕ?
ಏನು ಪತಿದೇವ?
ಗಂಡನ ಇಷ್ಟದಂತೆ ಪ್ರೇಮಿಯಾಗಿ ಇರಬೇಕು.
ಹೌದು ಪತಿದೇವ.
ಏನು ರೇಣುಕ?
ಏನು ಪತಿದೇವ?
ನಿನ್ನ ರೋಗವನ್ನು ಎಲ್ಲಿದ್ದರೆ ಅಲ್ಲಿಗೆ ಹೋಗುವಂತಳಾಗು.
ಅಯ್ಯ ಶಿವ ಶಿವ, ಏನು ಪತಿದೇವ?
ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ.
ಮಾಡೋ ಸ್ವಾಮಿ, ಸ್ವಾಮಿ.
ದಯ ಮಾಡೋ ದೇವಾ, ದಯ ಮಾಡೋ ಸ್ವಾಮಿ, ದಯ
ಇದು ಒಂದು ಮಾತು ಕ್ಷಮಿಸಿ ಸ್ವಾಮಿ.
ಏನು ರೇಣುಕ, ನನ್ನ ಬಾಲವಾಗಿ ಮುಟ್ಟಬೇಡ.
ಮಾಡೋ ದೇವಾ, ದಯ ಮಾಡೋ ಸ್ವಾಮಿ.
ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ.
ದಯ ಮಾಡೋ ದೇವಾ, ದಯ ಮಾಡೋ
ಏನು ಪತಿದೇವ, ಇದು ಒಂದು ಮಾತು ಕ್ಷಮಿಸಿ ಸ್ವಾಮಿ.
ಇಲ್ಲ ರೇಣುಕ, ಇಲ್ಲ.
ಸ್ವಾಮಿ, ದಯ ಮಾಡೋ ದೇವಾ, ದಯ ಮಾಡೋ ಸ್ವಾಮಿ.
ಈ ನಿನ್ನ ಭಕ್ತನ ಕಣ್ಣು ತೆರೆದು ನೋಡ. ಈ ನಿನ್ನ ಸತಿಯಾದ ಕೈ ಹಿಡಿದು ನಡೆಸ.
ಏನು ಪತಿದೇವ, ಇದು ಒಂದು ಮಾತು ಕ್ಷಮಿಸಿ ಸ್ವಾಮಿ.
ಇಲ್ಲ ರೇಣುಕ, ನನ್ನನ್ನು ಮುಟ್ಟಬೇಡ.
ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ.
ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ.
ಇದು ಒಂದು ಮಾತು ಕ್ಷಮಿಸಿ ಸ್ವಾಮಿ, ಇದು ಒಂದು ಮಾತು ಕ್ಷಮಿಸಿ.
ಈ ನಿನ್ನ ಭಕ್ತನ ಕಣ್ಣು ತೆರೆದು ನೋಡ,
ಏನಿನ ಪಾದನು ಕಣ್ಣು
ಈ ನಿನ್ನ ಸತಿಯನ ಕಣ್ಣು ತೆರೆದು ನೋಡ.
ಏನು ಪತಿದೇವ, ಇದು ಒಂದು ಮಾತು ಕ್ಷಮಿಸಿ.
ಇಲ್ಲ ರೇಣುಕಾ, ನನ್ನ ಸ್ಥಾನವನ್ನೇ ಇರುವುದಿಲ್ಲ, ಹೋಗು ರೇಣುಕಾ.
ಏನಿನ ಕಣ್ಣು ತೆರೆದು ನೋಡವ.
ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ.
ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ.
ಹೋಗಂದರೆ ನಾನು ಎಲ್ಲಿಗೆ ಹೋಗಲಿ?
ಹೋಗಂದರೆ ನಾನು ಎಲ್ಲಿಗೆ ಹೋಗಲಿ?
ಹೋಗಂದರೆ ನಾನು ಎಲ್ಲಿಗೆ ಹೋಗಲಿ?
ಹೋಗಂದರೆ ನಾನು ಎಲ್ಲಿಗೆ ಹೋಗಲಿ?
ದಯ ಮಾಡೋ ದೇವ, ದಯ ಮಾಡೋ ಸ್ವಾಮಿ, ದಯ ಮಾಡೋ ದೇವ, ದಯ ಮಾಡೋ.
ಏನು ಪತಿದೇವ, ತಾವು ಹೋಗಂದರೆ ನಾನು ಎಲ್ಲಿಗೆ ಹೋಗಲಿ ಸ್ವಾಮಿ?
ಏನು ರೇಣುಕಾ, ಏನು ರೇಣುಕಾ, ತಾನೇ ಮಾಡಿದೆ ಕರ್ಮಕ್ಕೆ ತಾನೇ ವೇಗಿನಾಗಬೇಕು ರೇಣುಕಾ.
ಏನು ಪತಿದೇವ?
ತಾನುಗೈದ ಕರ್ಮಕ್ಕೆ ತಾನೇ
ಕರ್ಮಕ್ಕೆ ತಾನೇ
ಶಿವ ಶಿವ ಶಂಕರ ಪರಮೇಶ್ವರ.
ಭೋಗಿನಾಗಬೇಕಯ್ಯ, ತಾನುಗೈದ ಕರ್ಮಕ್ಕೆ ತಾನೇ ಭೋಗಿನಾಗಬೇಕಯ್ಯ.
ತಾನು ಮಾಡಿದ ಕರ್ಮಕ ತಾನೇ ಭೋಗಿನಾಗಬೇಕಯ್ಯ. ತಾನು ಗೈದ ಕರ್ಮಕ ತಾನೇ ಭೋಗಿನಾಗಬೇಕಯ್ಯ.
ಭೋಗಿನಾಗಬೇಕಯ್ಯ, ತ್ಯಾಗಿನಾಗಬೇಕಯ್ಯ.
ಏನು ಪತಿದೇವ, ಇದು ಒಂದು ಮಾತು ಕ್ಷಮಿಸಿ ಸ್ವಾಮಿ.
ಭೋಗಿನಾಗಬೇಕಯ್ಯ, ತ್ಯಾಗಿನಾಗಬೇಕಯ್ಯ.
ಇಲ್ಲ, ಆಗುದಿಲ್ಲ ರೇಣುಕಾ.
ಭೋಗಿನಾಗಬೇಕಯ್ಯ, ತ್ಯಾಗಿನಾಗಬೇಕಯ್ಯ. ಭೋಗಿನಾಗಬೇಕಯ್ಯ, ತ್ಯಾಗಿನಾಗಬೇಕಯ್ಯ. ತಾನುಗೈದ ಕರ್ಮಕ್ಕೆ ತಾನೇ ಭೋಗಿನಾಗಬೇಕಯ್ಯ, ತಾನು ಮಾಡಿದ ಕರ್ಮಕ್ಕೆ ತಾನೇ ಭೋಗಿನಾಗಬೇಕಯ್ಯ.
ಏನು ಪತಿದೇವ, ಇದು ಒಂದು ಮಾತು ಕ್ಷಮಿಸಿ ಸ್ವಾಮಿ, ಇದು
ತಾನು ಮಾಡಿದ ಕರ್ಮಕ ತಾನೇ
ಇಲ್ಲ ರೇಣುಕಾ, ಇಲ್ಲ.
ಒಂದು ಮಾತು.
ತಾನು ಗೈದ ಕರ್ಮಕ ತಾನೇ ಯೋಗಿನಾಗಬೇಕಯ್ಯ. ನಾನು ನಿನಗೆ ಸೌಭಾಗ್ಯ ಕೊಟ್ಟೆ, ಎನ್ನ ವಚನ ಬಿಟ್ಟವ
ನೀ ನಗುಲಕ ದುಃಖವನಿಟ್ಟೆ, ನನ್ನ ನಗುಲಿಗೆ ತಂಪವನಿಟ್ಟೆ.
ನಾನು ನಿನಗೆ ಸೌಭಾಗ್ಯ ಕೊಟ್ಟೆ, ನೀನ ಕುಲಕ ದುಃಖವನಿಟ್ಟೆ.
ನಾನು ನಿನಗೆ ಸೌಖ್ಯವನಿಟ್ಟೆ, ನೀ ನಗುಲಕ ದುಃಖವನಿಟ್ಟೆ.
ನಾನು ಗೈದ ಕರ್ಮಕ ತಾನೇ ಭೋಗಿನಾಗಬೇಕಯ್ಯ. ನಾನು ಮಾಡಿದ ಕರ್ಮಕ ತಾನೇ ಭೋಗಿನಾಗಬೇಕಯ್ಯ, ಭೋಗಿನಾಗಬೇಕಯ್ಯ.
ಏನು ಪತಿದೇವ, ಇದು ಒಂದು ಮಾತು ಕ್ಷಮಿಸಿ ಸ್ವಾಮಿ, ಇದೊಂದು ಮಾತು ಕ್ಷಮಿಸು.
ಏನು ರೇಣುಕ, ಏನು ರೇಣುಕ, ನಿನ್ನ ರೋಗ ಎಲ್ಲಿ ಉದರಲ್ಲಿ ಹೋತನಾಗು ನನ್ನನ್ನು ಒಪ್ಪನು.
ಏನು ಪತಿದೇವ? ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ. ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ಇರಲಿ ಬಂದದ ಬರಲಿ, ಆ ಸದ್ಗುರುವಿನ ದಯ ಒಂದಿರಲಿ. ಇದೇ ನನ್ನ ಪತಿದೇವರ ದಯದಿಂದ ಎಲ್ಲಾದರೂ ಕಾಲಹರಣಗಳಿವೆ. ಇದೇ ನನ್ನ ಪತಿದೇವರ ದಯದಿಂದ ಇದೇ ಗುಡ್ಡಗವರಾದರೂ ತಿರುಗುತ್ತಾ ಕಾಲಹರಣ ಆದರೂ ಗಳಿತೇನೆ.
ಯಾವಾಗ ನೋಡ್ತಾಳೆ ಒಳಗೆ ಇರ್ತಾಳ, ಯಾವಾಗ ನೋಡ್ತಾಳೆ ಒಳಗೆ ಇರ್ತಾಳ.
ನಿನಗೆ ಹೊಟ್ಟೆ ಕಿಚ್ಚು ಬಿದ್ದೈತೇನ?
ಏ ಇದೇನ್ ಮಾಡ್ಕೊಂಡ್ ಬಂದೆ ಈಗ?
ಮನ್ಯಾಗ ಕೆಲಸ ನಡೆದಿತ್ತಳ.
ಏನ್ ಕೆಲಸ ನಡೀತಾವ?
ಅಯ್ಯ ಗಂಡನ ದಾಡಿ ಮಾಡ್ಲಾತಿದ್ನಿ.
ಹೌದಾ?
ಯಾಕೆ ಕೇಳ,
ಯಾಕ?
ನೀವು ಯಾರು ತಪ್ಪು ತಿಳ್ಕೊಬೇಡ್ರಪ್ಪ ಅಂತವ್ರು ಇದ್ರಿ ಅಂದ್ರೆ ಇಲ್ಲಿ ಗಂಡನ ದಾಡಿ ಮಾಡ್ಲತ್ತೀನಿ. ಯಾಕಂದ್ರೆ ಈ ಕಟ್ಟ ಮಾಡೋರು ಒಂದು ಕಿರಿಕಿರಿ ಹೆಚ್ಚಾಗೈತಿ.
ಹಾ, ಅದು ಹೆಂಗ ಅಕ್ಕ?
ಏನ ಒಂದು ದಾಡಿ ಮಾಡಿದ್ರೆ ನೂರು ರೂಪಾಯಿ, ತಲೆ ಬೋಳ್ಸಿದ್ರು ನೂರು ರೂಪಾಯಿ. ಅದೇನು ಯಾಕೆ ಕಟಿಂಗ್ ಕೂತಾರೆ ಅವ್ರು ಹೆಬ್ಬುಲಿ ಕಟಿಂಗ್ ಅಂತ.
ಹೌದವ,
ಅವಾಗ ತಪ್ಪು ಮಾಡಿದ್ರೆ ತಲೆ ಬೋಳಿಸ್ತಿದ್ರು.
ಬೋಳಿಸ್ತಿದ್ರತ್ತ.
ಈಗ ತಪ್ಪು ಮಾಡ್ಲಾರ್ದ ತಾವು ಬೋಳ್ಸ್ಕೊಂಡು ಮನೆಗೆ ಬರ್ತಾವ.
ಹೌದಾ?
ಏನು ಕೇಳ್ತೆ, ಅರ್ಧ ತಲೆ ಬೋಳ್ಸೋದು ಹಂಗೆ ಅದು. ಹಿಂಗೆ ತಪ್ಪು ಮಾಡಿ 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 ನೀವು ತಲೆ ಬೋಳ್ಸ್ಕೊಂಡ್ ಬರ್ಲಾತಿದ್ರು. ನಮ್ಮ ಹುಡುಗನು ಹತ್ತ, ಮಮ್ಮಿ ನಾನು ಕಟ್ಟಿಂಗ ಅಂದ್ವಾ.
ಹೌದವ.
ಅನ್ನ ಹಾದ್ ನೀ ತೊಗೊಂಡು ಹುಡುಗಗ, ಏ ತಮ್ಮ ಎಟ್ಟ ಒಂದು ತಲೆಗೆ ಏಟ್ ಕೇಳಿ, ಒಂದು ತಲೆಗೆ ಎಟ್ಟ ನಾನು ನೂರು ರೂಪಾಯಿ ಹೇಳಿದವ.
ಮುಂದೇನ್ ಮಾಡ್ದವ? ಹೌದವ, ಹೇಳ್ದಕ್ಕ.
ಅವಾಗ ಹೆಬ್ಬುಲಿ ಕಟ್ಟಿಂಗ್ ಮಾಡಿ ಮನೆಗೆ ಕಳಿಸಿ.
ಕಳಿಸಿದೆ.
ಅವ್ರು ಏನಂತಾರ ಹಿರಿಯರೊಂದು ಮಾತು ಹೇಳ್ತಾರೆ, ಯಾರು ನೋಡೋಣ ಕ್ವಾಣ್ ಕಾಬೇಕತ್ ನಂದು ಹಂಗಾಯ್ತವ.
ಹೌದವ.
ಅಲ್ಲಿ ಹೋಗಿ ಏನ
ಹಾ,
ಒಂದು ತಲೆಗೆ ಎಟ್ಟ ನಾನು ನೂರು ಹೇಳಿದ್ಲ.
ಮೂರ್ ಹೇಳ್ದ.
ಹ್ಞೂ ನನಗೊಟ್ಟು ಹಿಂದೆ ಮುಂದೆ ಬಂದಂಗ ಆಗಿದ್ದು ನಂದೊಟ್ಟು ತೆಗಿಯತ್ತ ಹೋಗಿ ಕೂತ್ನವ ಮುಂದೆ.
ಕೂತಿ
ಅರ್ಧಂಬರ್ಧ ತೆಗದ ತಾ ರೊಕ್ಕ ಅಂದವ ನೂರು ರೂಪಾಯಿ.
ಯಾನ್ ತಗದ?
ಕೂದಲ
ಹಾ ಹಾ,
ಅಂತ ರೊಕ್ಕ ಅಂದ.
ಹೌದವ.
ಐವತ್ತು ರೂಪಾಯಿ ಕೊಟ್ಟಿನಿವ ನಾವು.
ಕೊಟ್ಟೆ.
ಐವತ್ತು ಯಾಕ ನೂರು ಕೊಡ ನಾವು.
ಹಾ.
ಒಂದು ತಲೆಗೆ ಎಷ್ಟು ಕಂಡೀಷನ್ ಮಾಡಿಯೋ ಇನ್ನೆ ನೂರ ನಾವು.
ಹಾ.
ನಂದೊಂದು ಪೂರ ಐತೆ ನೋಡ್ರಿ ಯಾರ್ರೆ. ಹಿಂದಟ್ ಮುಂದಟ್ ತೆಗ್ದಾನ ನೂರು ರೂಪಾಯಿ ಬೀಳ್ತ ನಾ ಕೊಟ್ಟೇನಾ? ಹಾಂ ಜಿಬ್ಬುಟ್ಟ ನಾವು
ಐವತ್ತು ರೂಪಾಯಿ ಐವತ್ತು ರೂಪಾಯಿ ತೆಗ್ದಾನ, ಐವತ್ತು ರೂಪಾಯಿ ಹಂಗೆ ಇಟ್ಟಾನವ.
ಎಲ್ಲಿ ತೆಗಿತಾನ? ಒಂದ್ ತೆಲಿಗೆ ಪೂರ ತೆಲಿಗೆ ನೂರು ಹೇಳ್ಯಾನವ.
ಅದೇನ.
ನಾ ಹಿಂದಿನ ಅಟ್ಟ ತೆಗೆಸ್ಕೊಂಡಿನಿ, ಮುಂದಿನ ನಾ ಯಾಕೆ ತೆಗೆಸ್ಕೊಳ್ಳಿಲ್ಲ ಅವು. ಹಿಂಗಾಗಿ ಅನ್ನೋಡಿಗೆ ದಾಡಿ ಮಾಡೋ ಕೇರ್ಕಿರಿ ಆಗ ಮನ್ಯಾಗ ಕೂತಿದ್ ನೀ ಕರ್ದಿ ನಿನಗ ಹೊಟ್ಟೆ ಕಿಚ್ಚು ಬಿತ್ತ, ನನಗೆ ಗೊತ್ತಾಯ್ತು.
ಹೌದು.
ಈಕಿ ಗಜ್ಜಿಗೊಂದೊಂದು ಗಜ್ಜಿಗೊಂದೊಂದು ಹೆಂಗೆ ಹೆಂಗೆ ಸೀರೆ ಉಟ್ಕೊಂಡ್ ಬರ್ತಾಳತ್ತಲ್ಲ ತಿನ್ನಿ.
ನಾ ಹೌದ.
ನಾ ಸೀ ನಾ ಈಗ ಸೀರೆ ಕೊಂಡು ತೊಗೊಂಡು ಬಿಟ್ಟು ಭಾಳ ದಿನ ಆತ್ನ.
ಯಾರು ಕೊಟ್ಕೊಟ್ರ ಸೀರೆ? ಮತ್ತೆ ಯಾರು ಕೊಟ್ರ?
ನಾ ತುಡುಗು ಮಾಡ್ತೀನಿ.
ತುಡುಗು ಮಾಡ್ತಿ?
ಇವಾಗ ಏನಾದ್ರು ಒಣಾಕಿ ಬಿಟ್ಟಿರ್ತಾರಲ್ಲ ಇವ್ರು, ಅದ್ರಾಗ ಒಂದಿಟ ಒಂದು ಎರಡು ಸೀರೆ ಇದ್ದವ್ರು ಏನು ಮಾಡ್ತಾರೋ ಪಟಕ್ಕನ ಒಣಗಟ್ಟಿನ ಓದ್ ಮನ್ಯಾಗ ಇರ್ತಾರೆ.
ಹೌದವ. ಹಾ. ಹೌದವ.
ಇವು ಅರ್ಧಂಬರ್ಧ ದಾಡ್ರು ಅರ್ಧಂಬರ್ಧ ಮಳ ಇರ್ತಾರ. ನೀವು ಎಲ್ಲ ನಮ್ಮೂರ್ ಕಡೆ ನಿಮ್ಮ ಕಡೆ ಯಾರು ಇಲ್ಲ ಅಂದ ಅವ್ರು ಏನು ಮಾಡಿರ್ತಾರ ಅವರು ಇಂಥದೊಂದು ನೆರಳು ಗಡಿ ಕಟ್ಟಿರ್ತಾರೆ.
ಏನ್ ಮಾಡ್ಯಾರಕ್ಕ? ಹೌದವ.
ಅವ್ರ ಮನ್ಯಾಗ ರಗಡಿ ಜಾಗ ಇರ್ತದ ಕರೆ, ಆ ಬಾಯಿ ಕಟ್ಟ್ಯಾಳ ಅಂದ್ರೆ ನಾ ಯಾಕೆ ಬೇಡತ್ತ ಅವ್ರ ಮನೆ ಮುಂದೆ ಅಡ್ಡು ಕಟ್ಟಿ ಎಲ್ಲ ಹೋಗ್ಯಾನ ಒಣಾಕಿರ್ತಾರೆ.
ಹಾ. ಹೌದವ.
ಒಣಾಕಿದ ನಾನು ಚಲೋ ಚಲೋ ಸೀರೆ ಎಲ್ಲ ತುಡುಗು ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಚಲೋ ಮಾಡ್ತೇವ.
ಹೆಂಗ ಸೀರೆ ಮಸ್ತ್ ಚಂದಕ್ಕೆ.
ಏ ಮಸ್ತ್ ಚಂದ ಐತಿ. ನಿಮ್ ಸಾಹೇಬ್ರು ಕೊಂಡ್ರಿಸ್ ಕೊಟ್ರ ನೀನು.
ಈ ಸಾಹೇಬ್ರ ಸಾಹೇಬ್ರ ನಾನು ಒಂದು ಲೆಕ್ಕ ಬೇರೆ ಇದ್ದಿದ್ದಪ್ಪ.
ಅಯ್ಯ ಮಿಂಚ ಸೀರೆ ಕೊಟ್ಟ ಜಗ ಜಗ ಹೊಳಿಲತ್ತಿದ ಲೈಟಿಂಗ್.
ಎಷ್ಟು ಕೊಡ್ತಾನೆ ಮಾಮ ಕಲಗ? ಇದು ಕಲಗ ಅಲ್ಲಿದು,
ಯಾವ್ದಕ್ಕ?
ಇದು ಕುಚ್ ಕುಚ್ ಹೋತ.
ಕುಚ್ಚು ಕುಚ್ಚು ಹೋತಲ್ಲ, ಮೊಳಕಾಲ್ ಮುರಿಸಿ ಇರ್ತದ ನೀನು.
ಇದು ಮೊಳಕಾಲ್ ಮುರಿ ಸೀರಿ ಕುಬುಸ ಕುಚ್ ಕುಚ್ ಹೋತ.
ಹಾ. ಕುಚ್ಚು ಕುಚ್ಚು ಹೋತ.
ಕೇಳ ಅವ ಹೆಂಗದಾನಂದ್ರ ಸಾಹೇಬ ಮನಿಗೆ ಕರ್ಕೊಂಡು ಹೋದ.
ಹ್ಯಾಂಗ ಅದನಕ್ಕ? ಹೋದ.
ಕರ್ಕೊಂಡು ಹೋಗಿ ಮೊಳಕಾಲ್ ಮುರಿದ, ಅದ್ರ ಮಗ್ಳ ಒಂದು ಸೀರೆ ಇಟ್ಟ.
ಮುರಿದ. ಇಟ್ಟ.
ಎರಡು ಕುಡ್ಸಿರಿ ಏನಾಕತ್ ನೋಡು,
ಏನತ್ತದ ಮೊಳಕಾಲ್ ಮುರಿಸಿರಿ?
ಮೊಳಕಾಲ್ ಮುರಿ ಇದು ಸೀರೆ ಎರಡು ಕೂಡ್ಸ, ಮೊಳಕಾಲ್ ಮುರಿ ಸೀರೆ
ಮತ್ತ ಅದೇ ಹೇಳತ್ತದಲ್ಲ.
ಹಿಂಗೆ ಮೊಳಕಾಲ್ ಮುರಿದು ಸೀರೆ ಕೊಟ್ಟ ನಾವು.
ಸೀರೆ ಕೊಟ್ಟನ.
ಇರ್ಲಿ, ಈ ಕೂತ್ ಜನರೆಲ್ಲ ಏನ್ ಮಾತಾಡತ್ತಾರ?
ಏನ್ ಮಾತಾಡ್ತಾರ?
ಊರೊಳಗ ಬಂಜಿ ಬಂದಾಳತ್ತ.
ಬಂಜಿ ಬಂದ ಅಂತ ಮಾತಾಡ್ತಾರ ನೋಡ.
ಬಂಜಿ ನೆಲ ಕೆಡ್ಕೊಂಡ್ರೆ ಮಕ್ಕಳಾಗೋದಿಲ್ಲ, ಒಂದ್ ಅರ್ಧನೂ ಆಗೋದಿಲ್ಲ.
ಏನ್ ಆಗೋದಿಲ್ಲ ನೋಡಕ್ಕ. ಆಗೋದಿಲ್ಲ.
ಒಂದು ಒಂದು ಅರ್ಧ ಅಂದ್ರೆ ತಿಳಿಲಿಲ್ಲ.
ಒಂದ್ ಹಂಗ ಅರ್ಧ ಹಂಗ ತಿಳಿಲಿಲ್ಲ ನೋಡ.
ಇವು ಸಾಲಿಗೆ ಹೋಗು ಸಣ್ಣ ಸಣ್ಣ ಇರ್ತಲ್ಲ, ಒಂದನೇತೆ ಎರಡನೇತೆ ಹೋಗು, ಅದು ಒಂದು ಪೂರ ಹೊಟ್ಟೆಗಿರ್ತತ್ಲೆ ಅದು ಅರ್ಧ.
ಪೂರ.
ಎರಡು ಕುಡಿಸಿದ್ರೆ
ಒಂದ್ ಅರ್ಧ ಆಯ್ತದ.
ಹೊಟ್ಟೆಗಿಂದ ತಿರುಗಾಡ್ತೈತೆ ನೆಲದ ಮೇಲೆ, ಅದು ತಿರುಗಾಡ್ತೈತಿ, ಅದು ಒಂದ.
ಇಲ್ಲಲ್ಲ. ಒಂದ್.
ಇದು ಹೊಟ್ಟೆಗೆ ನಾವು ಹೊತ್ಕೊಂಡು ತಿರುಗಾಡ್ತೀನಿ, ಅದು ಅರ್ಧ. ಎರಡು ಕುಡಿಸಿ ಒಂದು ಅರ್ಧ.
ಹೌದಾ?
ಸರಿ, ಬಂಜಿ ನೆಳ ಕೆಡ್ಕೊಂಡ್ರ ಮಕ್ಕಳಾಗೋದಿಲ್ಲ.
ಮಕ್ಳಾಗುದಿಲ್ಲ ನೋಡ.
ನಾ ಕಬರಾಗಿ ಓಡಿ ಬಂದೀನಿ ನೋಡಿ ನಿನ್ನ ಸಲಾಗಿ.
ಯಾಕ?
ಯಾಕಂದ್ರ ನೀ ಮೊದಲ ಮಕ್ಕಳಿಲ್ಲದಕ್ಕಾಗಿ ಹಿಂಗಾಗಿ ಕೂತಿದ್ದಿ.
ಹಾ. ಹೌದ.
ಹೆಂಗಾಗಿ ಕೂತಿದ್ದಿ?
ಹ್ಯಾಂಗ ಗೊತ್ತಿದ?
ಮಯಾಗ ಬಿದ್ದು ಹೆಣದ ಕತೆ. ಯಾಕಂದ್ರೆ ನೀ ಏನು ಬಡಕದಿ, ನಾವೆಲ್ಲ ಹೆಂಗಾಗಿವ್ ನೋಡು, ಸ್ವರ್ಗದ ಕುಂಬಳಕಾಯಿ ಆಗಿವು.
ಹೌದು ಹೌದಲ್ಲ.
ನಿಮ್ಮ ಕಡೆ ಸಿಗ್ತಾವೆ ಸ್ವರ್ಗದ ಕುಂಬಳಕಾಯಿ?
ನಿಮ್ಮ ಸಾಹೇಬ್ ಕಮ್ಮ ಹಾಕ್ಯಾನ ತಿನ್ನಾಕ ಸರ ಕುಂಬಳಕಾಯಿ.
ಆ ಮುದುಕೊಬ್ಬನೇ ಈಗ, ಯಾಕಂದ್ರೆ ಅವ್ರು ಎಲ್ಲ ಬಡಕದಾರ, ಇವ್ರಿಗೆ ಅಪ್ಪನ ನಗಿ ಬರ್ತದೆ. ಆ ಮುದುಕ ನಾನು ನನ್ನಂಗದೀನಿ, ಅವನು ಹಂಗದಾನ ತಿಳ್ಕೊಂಡು ಸುಮ್ಮ ಕೂತ್ಬಿಟ್ಟಾನ. ಏನ್ ಮಾಡೋದು, ದಮ್ಮಿದ್ದಾರ ಹಣಿಬಾರ ಹಿಂಗೈತಿ.
ಹೌದ. ಹೌದವ್ವ.
ಯಾಕಂದ್ರ ದಮ್ಮಿದ್ದಾರ ಪರಿಸ್ಥಿತಿ ಹೆಂಗೈತಿ ಅಂದ್ರ,
ಹ್ಯಾಂಗದಕ್ಕ?
ಹರ ಎರಡಕ್ಕೆ ಹೋಗ್ಬೇಕಾದ್ರೆ ಸರಿಗೆ ಮತ್ತ ತಗೊಂಡು ಬೆನ್ನ ಹತ್ತಬೇಕು.
ಹೌದವ್ವ.
ಏನ್ ತಗೊಂಡು
ಸರಿ.
ಸರಿಗೆ ಎಲ್ಲ ಕೊಡ ಅನ್ನಕ್ಕೆ ಏನ್ ಬಿಡ್ಲಿಕ್ಕೆ ಸರಿಯಾ?
ಕೊಡ. ಹಾ.
ಬಾಂಜಿ ಬಂದಳು ನೋಡಿ, ಎಲ್ಲಿ ಬಂದಳು?
ಏ ಎಲ್ಲಿ ಬಂದ?
ಗಮ್ ಈ ಕಡೆ ಸದ್ಯ ಅದಾರ ನೋಡ್ಕೊ, ಅದಾಳ ನೋಡ.
ಏ ಆವಾಜ್ ಕೇಳಿಸ್ಕೊತದ.
ಆ ಸರಿಯಾ?
ಬ್ಯಾಡ ಬಿಡು.
ಸರಿ, ನೆಲ ಕೆಡ್ಕೋಬೇಡ ಸರಿ. ಯವ್ವ ಬಂದಳ ಬಂದಳ. ಈಗ ಆ ಕಡೆ ಲೈಟ್ ಐತಿ, ಈ ಕಡೆ ನೆಳ ಐತಿ, ಹಿಂಗೆ ಮುಂದೆ ಆಶೋಲ್ಲ, ಹಿಂದೆ ಆಶೋಲ್ಲ. ಯಾರು ಹಿಂದೆ ಮುಂದೆ?
ಬಾಂಡ ಕೈಲದ ಬಾವಿ ಎತ್ತರ ಜನ್ಮ ರಾಮ ರಾಮ್, ಬಾಡಿಗೆ ಎತ್ತ ದುಡದಂಗ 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 ನಿನ್ನ ಜನ್ಮ ರಾಮ ರಾಮ್, ಬಾಳಿಯಲ್ಲಿ ಹಸಿ ಒಗದಂಗ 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 ನಿನ್ನ ಜನ್ಮ ರಾಮ ರಾಮ್, ಹಾಸುಂಗ ಬಿಸಿ ಒಗದಂಗ ರಾಮ ರಾಮ್, ಹಾಸುಂಗ ಬಿಸಿ ಒಗದಂಗ ರಾಮ ರಾಮ್. ಮಂದಿಯ ಮನೆ ಮುಂದೆ ಬಂಗಲ್ಲ ಒಳಕಲ್ಲ ರಾಮ ರಾಮ್, ಬಂದ ಕುಟ್ಟಕ ಸೊಸಿನಿಲ್ಲ ರಾಮ ರಾಮ್, ಬಂದ ಕುಟ್ಟಕ ಸೊಸಿನಿಲ್ಲ ರಾಮ ರಾಮ್.
ಬಂದರೆ ಕುಟ್ಟಕ ಸಸಿನ ಇಲ್ಲವ ರಾಮ ರಾಮ್, ಬನ್ನಿ ಮುರ್ಲಿಕ್ಕ ಮಗನಿಲ್ಲ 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 ರಾಮ ರಾಮ. ಬನ್ನಿಯ ಮುರ್ಲಿಕ್ಕ ಮಗನ ಇಲ್ಲವ ರಾಮ ರಾಮ್, ಇತ್ತ ಮಾತನ್ನು ತಾ ಕೇಳ್ಯಾಳ ರಾಮ, ಮಾತನ್ನು ನಾ ಕೇಳನ ರಾಮ ರಾಮ. ಇಂತಾಡು ಮಾತ ಕೇಳಾಳ ಎಲ್ಲಮ್ಮ ರಾಮ ರಾಮ್, ದುಃಖ ಮಾಡುತ್ತೆ ಕುತ್ತಳೆಲ್ಲವ್ವ ರಾಮ ರಾಮ್, ಚಿಂತೆ ಮಾಡುತ್ತೆ ಕುತ್ತಳೆಲ್ಲವ್ವ ರಾಮ ರಾಮ್. ದುಃಖ ಮಾಡುತ್ತ ಕುತ್ತಳ ಎಲ್ಲಮ್ಮ ರಾಮ ರಾಮ್, ಚಿಂತೆ ಮಾಡುತ್ತ ಎತ್ತಳಲ್ಲವ್ವ ರಾಮ ರಾಮ್, ದುಃಖ ಮಾಡುತ್ತ ಎತ್ತಳಲ್ಲಮ್ಮ ರಾಮ ರಾಮ್. ದುಃಖ ಮಾಡುತ್ತ ಎತ್ತಳ ಎಲ್ಲಮ್ಮ ರಾಮ ರಾಮ್, ಚಿಂತೆ ಮಾಡುತ್ತ ಎತ್ತಳಲ್ಲವ್ವ ರಾಮ ರಾಮ್, ದುಃಖ ಮಾಡುತ್ತ ಎತ್ತಳಲ್ಲವ್ವ.
ಬಿಜಾಪುರ ಗೋಳ್ ಗುಮ್ಮಟ ನೋಡ್ಕೊಂಡ್ ಬಂದಲ್ಲ. ಏ ಅಕ್ಕ,
ಆ
ಇಲ್ಲ ಆಟ ಆರಾಮ ಯಾರು ಕೂತಾರ ನೋಡು.
ಇದು ಏನು ಮಾಡ್ಕೊಂಬಂದು ಏನು ಮಾಡ್ಕೊಂಬಂದು ಅಂದಿಲ್ಲ, ಇದು ಮಾಡಿದ ಕಾರ್ಬಾರ ಯವ್ವ. ಇದು
ಯಾರು ಮಾಡ್ದೆ ಯವ್ವ ನೀ?
ಸುಮ್ಮಕೊಂಡ್ರು ಸುಮ್ಮಕೊಂಡ್ರ ನೀ ಬಾಯ ಮಣ್ಣು ಸುಮ್ಕೊಂಡ್ರಿ ಇಲ್ಲ ಆಕಿನ ಕಾಣ್ಕೊ ಕೂತಿ ನೋಡಿ.
ಎಷ್ಟು ಹೇಳ್ದೆ ನೋಡು ಗಿಣಿಗೆ ಹೇಳ್ದಂಗ.
ಇದು ಏನ್ ಮಾಡ್ಕೊಂಡ್ ಬಂದೆ?
ಇದ ಮ ಬಿಜಾಪುರದ ಗೋಳ್ ಗುಮ್ಮಟ ನೆಳಾಗ ಹಾಕಿದಕ್ಕೆ ಆಗೈತಿ ಹಿಂಗ.
ಹಾ.
ಅದು ಯಾರ?
ಯಾಕೆ ಕರ್ದಿ?
ಏ ಅಕ್ಕ, ಇಲ್ಲಿ ಯಾರು ಕೂತಾರ ಮಾತಾಡ್ಸು.
ಇಲ್ಲಿ ಕೂತವ್ರು ಮಾತಾಡ್ಸಂದೆ ಒಂದಿಟ ಹಿಂದೆ ಸರ್ಕೊಂಡ್ರಿ ನಮ್ಗೊಟ್ಟು ಜಾಗ ಕೊಡು.
ಹಾ.
ಸರಿ.
ಯಾರು ಆ ತಾಯಿ ನಟ್ ನಡು ದಾರ್ಯಾಗ ಕೂತಿರ್ಲ?
ಅಮ್ಮ, ನಾ ಆದಿಶಕ್ತಿ ರೇಣುಕಾದಿನ್ ನೋಡ.
ಆದಿಶಕ್ತಿ ಏನಕ್ಕಾದ್ರೆ ನಟ್ ನಡು ದಾರ್ಯಾಗ ಕುಂದ್ರಲ್ಲ ಕಾರಣ?
ಏನಮ್ಮ, ನನ್ನ ಹೊಟ್ಟಿಲೆ ಫಲಸಂತನಿಲ್ಲ, ಸಾಕ್ಷಾತ್ ಪರಮಾತ್ಮನಂತಲ್ಲಿ ಹೋಗಿ ಫಲಸಂತ ಪಡ್ಕೊಂಡು ಬರ್ಲಾಕ್ ಹೊಂಟ್ರಿ ನೋಡಮ್ಮ.
ಹ್ಞೂ, ಸಾಕ್ಷಾತ್ ಪರಮಾತ್ಮನಂತೇಳಿ ಫಲಸಂತನ ಪಡ್ಲಾಕ ಹೊಂಟ್ರಿ.
ಅಮ್ಮ ಹೌದ್ ನೋಡ.
ದಮ್ಯವ ನಂದೊಂದಿಟ್ಟು ಕತೆ ಹೇಳ್ತೀನಿ ನಮ್ ಹಿಂಗಾಗಿದ್ದು.
ಅಮ್ಮ ಏನಾಯ್ತ?
ಬಾ, ನನಗೊಂದು ಮಾಹಿತಿ ಐತಿ.
ಅದೇ ಒಂದು ಜಪ್ಪ ಅವ್ರಿಗೆ. ಇಲ್ಲ ಇಲ್ಲ, ಇದ್ರ ಮ್ಯಾಗೆ ಅದ್ರ ಮ್ಯಾಗೆ ಸಾಕು.
ಯವ್ವ ಎಲ್ಲಿ ಹೊಂಟ್ರಂದ್ರಿ?
ಅಮ್ಮ ಪರಮಾತ್ಮನಂತೆ ಕೆಲಸ ಅಂತ ಪಡ್ಕೊಂಡ್ ಬರ್ಲಕ್ ಹೊಂಟಿ ನೋಡ.
ಯವ್ವ ನಿನಗೆ ಹೆಂಗ ಮಕ್ಕಳಿಲ್ಲ, ನನಗೂ ಮಕ್ಕಳು ಇದ್ದಿದ್ದಿಲ್ಲ.
ಅಮ್ಮ ಏನಾಯ್ತವ?
ನೀ ಪರಮಾತ್ಮನಂತೇಳಿ ಅಟ್ಟ ಹೊಂಟೀನಿ.
ಅಮ್ಮ ಏನಾಯ್ತ?
ಪರಮಾತ್ಮನಪ್ಪ ಪರಾತ್ಮನಂತೇಳಿ ಹೋಗಿದ್ದೀನಿ.
ಅಮ್ಮ ಮುಂದೇನಾಯ್ತ?
ಪರಾತ್ಮನಪ್ಪ ಕಿರಾತ.
ಅಮ್ಮ ಮುಂದೇನಾಯ್ತಮ್ಮ?
ಮುಂದೆ ಏನಾಕತಿ?
ಅಮ್ಮ ಏನಾಯ್ತ?
ಯಪ್ಪ ನನಗೆ ಮಕ್ಕಳಿಲ್ಲ, ಮಕ್ಕಳ ಕೊಡು ಅಂತ ಅವ್ನು ಬೇಡ್ಕೊನೆ.
ಅಮ್ಮ ಏನಾಯ್ತವ?
ಅವ ಹೇಳ್ದ ನಿನ್ನ ಜನ್ಮದಾಗ ಮಕ್ಕಳಾಗೋದಿಲ್ಲ.
ಅಮ್ಮ ಯಾರಿಗೆ?
ನನಗ
ಅಮ್ಮ ಮುಂದೇನಾಯ್ತವ?
ಮಕ್ಕಳಾಕವತ್ತೆ ಮತ್ತೆ ಇಲ್ಲ.
ಅಮ್ಮ ಮುಂದೇನಾಯ್ತಮ್ಮ?
ಅವ ಅಂದಿದ್ದ ಅವ ಎಂದಿದ್ದೇನು ತಪ್ಪಿಲ್ಲ, ಜನ್ಮದಾಗ ಮಕ್ಕಳಾಗೋದಿಲ್ಲ ಅಂತ ಹೇಳಿ ನನಗೆ ಕರೆಕ್ಟ್ ಐತೆ. ಅದು ಸಿಟ್ಟಿಗೆ ಮನೆಗೆ ಬನ್ನಿ,
ಮತ್ತ ಅದೇ.
ಚೀ ಹುಚ್ಚಿ, ಮುಂದೆ ಏನಾಯ್ತು ಹೇಳಮ್ಮ.
ಮನೆಗೆ ಬನ್ನಿ, ಪರಮಾತ್ಮನ ಮಕ್ಕಳಾಗೋದಿಲ್ಲ ನಾನು ಅಂತ ಹೇಳಿ ಸಿಟ್ಟಿಗೆ ಮನ್ಯಾಗ ಬಂದು ಬಾಗಿಲ ಹಾಕಿದಕ್ಕೆ ಒಂಬತ್ತು ದಿನ ಬಾಗಿಲನ್ನು ತೆಗಿಲಿಲ್ಲ.
ಅಮ್ಮ ಮುಂದೇನಾಯ್ತ? ಅಮ್ಮ ಬಾಗಿಲು ಮುಚ್ಚಿ ಏನ್ ಮಾಡಿದಿವ?
ಏನ್ ಮಣ್ಣು ಮಾಡ್ಯಾನ? ಓಣ್ಯಾಗ ಒಬ್ಬ ಬುಡ್ಬುಡಿಕೆ ಹೊಂಟಿದ್ದ. ಆ ಬುಡ್ಬುಡಿಕೆ ಅವ್ನು ಕರೆದು ಕೇಳಿನೆ, ಯಪ್ಪ ನನಗರೇ ಮಕ್ಕಳಿಲ್ಲ, ಬಹುಶಃ ಹೇಳಿದೆ ಅಂದ್ರೆ ನನ್ಗೊಟ್ಟು ಮಕ್ಕಳ ನಂಗೆ ಏನಾರ ಆಶೀರ್ವಾದ ಮಾಡತ್ತ ಅವನು ಕರೆದ್ನವ.
ಅಮ್ಮ ಏನ್ ಕೇಳಿದಿವ? ಅಮ್ಮ ಹೌದ್ ನೋಡ. ಅಮ್ಮ ಏನಾಯ್ತ?
ಅವ ಬಂದ, ನಮ್ಮ ಮನ್ಯಾಗ ಒಂದು ಉರ್ಪಾಟಿ ಪುಚ್ಚಿನ ಕೋಳಿ ಇತ್ತು.
ಅಮ್ಮ ಏನಾಯ್ತವ?
ಅದೊಂದು ಉರ್ಪಾಟಿ ಪುಚ್ಚಿನ ಕೋಳಿ ಕೊಡು, ಹನ್ನೊಂದು ನೂರು ರೂಪಾಯಿ ಕೊಡು ಅಂದವ.
ಅಮ್ಮ ಮುಂದೇನಾಯ್ತ?
ಮತ್ತೇನಾಕತಿ ಕೊಟ್ನಿ.
ಅಮ್ಮ ಕೊಟ್ಟು ಏನಾಯ್ ಮಾಡಿದೆ?
ಹಿಡ್ದಮ್ಮ ಇಟ್ಟುದು ತೆಗೆದು ನಾನು ಮುಂದೆ ಇಟ್ಟವ.
ಅಮ್ಮ ಏನ?
ಹಿಡ್ದಮ್ಮ ಇಟ್ಟಿದ್ದು ಗೊತ್ತಾಗಲಿಲ್ಲ.
ಅಮ್ಮ ಗೊತ್ತಿಲ್ಲ.
ಹಿಡ್ದಮ್ಮ ಅಂದ್ರ ಬುಕ್ಕಾರಿ, ಇಟ್ಟುದಂದ್ರ ಒಂದು ಮಳಿ.
ಅಮ್ಮ ಮತ್ತೇನ? ಅಮ್ಮ ಏನ್ ಮಾಡಿದೆವ?
ಇದ್ರೊಳಗ
ಏ, ಮಳಿ ಎಲ್ಲದು ಪೆನ್ ಪೆನ್.
ಹ್ಮ್ ಪೆನ್ ನಮ್ಮ ಮಳಿಗೆ ಕಾಣ್ತವ.
ಹಾ, ಬುಕ್ದ ಪೆನ್ ಇರ್ತೈತಿ.
ಆ ಬುಕ್ದಾಗ ಇದನ್ನ ಒಳಗ ತುರ್ಕಂದ ಆ ಪೆನ್ ಅದ್ರೊಳಗ.
ಅಮ್ಮ ಏನ? ಅಮ್ಮ ಮುಂದೇನಾಯ್ತವ?
ಏನ್ ಮಾಡಾಕತ್ತೇವ? ಕಾಡು ಕಾಲಕ್ಕೆ ಹನುಮನ್ ದೇವ್ರ ಫೋಟೋ ಹೊಡಿತು. ಮತ್ತೇನ್ ಮಾಡ?
ಅಮ್ಮ ಮುಂದೆ ಏನಾಯ್ತವ?
ಹನುಮನ್ ದೇವ್ರ ಕಾಡಾಟಕ್ಕೆ ನಿನಗೆ ಮಕ್ಕಳಾಗೋದಿಲ್ಲ, ಹನುಮಪ್ಪದ ನಡ್ಕೋ ಆಕ ಅಂದವ.
ಅಮ್ಮ ಏನ್ ಮಾಡ್ದೆವ?
ಹನ್ನೊಂದು ಶನಿವಾರ ಹೇಳಿದವ.
ಅಮ್ಮ ಹೆಂಗ್ ಮಾಡ್ದೆ?
ಅವ ಹೆಂಗ್ ಹೇಳಿದಂದ್ರ ಹೇಳ ಕೊಟ್ಟ ಅಸಹ್ಯ ಆಕತಿ.
ಅಮ್ಮ ಹೆಂಗ್ ಹೇಳ್ದ?
ಏ ಹೇಳುವ ಹೇಳುವ.
ಅಮ್ಮ ಹೆಂಗ್ ಮಾಡಿದ್ ಹೇಳವ.
ಸತ್ ಸರ್ರತ್ ನಂಗೆ ಇಟ್ಟು ಬತ್ಲೇನು ಆಗಿ
ಅಮ್ಮ ಹೆಂಗ್?
ನಗಬೇಡ. ಹಾ.
ದೇವರಿಗೆ
ಅಮ್ಮ ಹೇಳ.
ಹತ್ತು ಶನಿವಾರ ಹೋಗಿನಿ, ಒಂದ ಶನಿವಾರ ಉಳಿದಿತ್ತು.
ಅಮ್ಮ ಮುಂದೇನಾಯ್ತ? ಅಮ್ಮ ಏನಾಯ್ತವ?
ನಾ ಎಡಕಿಂದ ನಾ ಬರ್ತೀನಿ, ಬಲಕಿಂದ ನಮ್ಮ ಕಾಕ ಬಂದ.
ಅಮ್ಮ ಯಾರ?
ನಮ್ಮ ಕಾಕ ಗಾಂಧಿಸಿಯೋದು ಚಟ ಇತ್ರಿ.
ಅಮ್ಮ ಏನಾಯ್ತ?
ಅವತ್ತು ಸಂಜೆ ಆರಕ್ಕ ಚಿಲ್ಮಿ ಕಳ್ಕೊಂಡಿದ್ದ.
ಅಮ್ಮ ಮುಂದೇನಾಯ್ತವ?
ಆ ಹನುಮಪ್ಪನ ಕೂಡ ಎಕ್ಕಿಯಲ್ಲಿ ಹರಿಲಾಕ ಅವ ಬಂದಿದ್ದ.
ಅಮ್ಮ ಮುಂದೇನಾಯ್ತ?
ಯಾರು ನೀ ಅಂದ ಮತ್ತೇನಂತಾನ?
ಏ, ಯಾರಿಗೆ?
ಯಾರಿಗಮ್ಮ?
ನಿಮಗಲ್ಲ ನನಗ.
ಹಾ, ನಿನಗ.
ಅಮ್ಮ ಮುಂದೇನಾಯ್ತ?
ನಾನದನ್ನ ಕಾಕ ಆತನಿ.
ಹೌದವಾ?
ಇಲ್ಯಾಕೋ ನಿಮ್ಮ ಮೌನ?
ಅಮ್ಮ ಯಾರಿಗೆ ಅಮ್ಮ.
ಏ,
ನಿಮಗಲ್ಲ ಯವ್ವ, ನನಗ.
ಹೌದಮ್ಮ.
ಇಲ್ಲಾಕೋ ನಿಮ್ಮ ಮೌನ ನಾನು ಇಲ್ಲಿ ಕಾಕ ನಾನ ಬಂದೀನಿ, ಹಣಮಪ್ಪಗೆ ನಡ್ಕೊಂಡ್ರ ಮಕ್ಕಳು ಹಾಕವತ್ತಂದ್ರು, ಅದಕ್ಕೆ ಬಂದೀನಿ ಅಂತ.
ಅಮ್ಮ ಮುಂದೆ ಏನಾಯ್ತ?
ಅವ ಹೇಳಿದ, ಊರು ಸುಟ್ರು ಹಣಮಪ್ಪ ಹೊರಗತ್ತ, ಅವ ಮೊದಲ ಬ್ರಹ್ಮಚಾರಿ, ನಿನಗೇನು ಮಕ್ಕಳಕ್ಕ ಹೊಕ್ಕಿಲ್ಲ ನಿಮ್ಮ ಅವನ,
ಅಮ್ಮ ಅಮ್ಮ ಯಾರಿಗಮ್ಮ?
ಏ, ಯಾರಿಗೆ?
ಹೊಕ್ಕಿಲ್ಲ ನಿಮ್ಮ ಅವನ.
ಯಾರಿಗಮ್ಮ?
ನನಗೆ ನಮ್ಮ ಕಾಕ ಸಿಟ್ಟಿಗೆ ಬನ್ನಿವ ಬಂದು ಮನ್ಯಾಗ ಕೂತ್ನಿ.
ನಿನಗಂದ.
ಒಂದು ತಲೆಯಾಗ ವಿಚಾರ ಬತ್ತ,
ಅಮ್ಮ ಏನ್ ಮಾಡಿದ್ರಿವ ವಿಚಾರ?
ಇಲ್ಲಿದಿಂದ ಜಮಖಂಡಿ ರೋಡಿಗೆ ಹೋ ರೋಡಿಗೆ ಹೋಗುವತ್ನ್ಯಾಗ ಒಂದು ಎತ್ತರ ಒಂದು ಕಿಲೋಮೀಟರ್ ಕಲ್ಲು ಇತ್ತಲ್ಲಿ.
ಅಮ್ಮ ಹೋಗುವತ್ನಾಗ ಅಮ್ಮ ಕಲ್ಲಿಗೆ ಹೋಗಿ ಏನ್ ಮಾಡಿದ್ರಿವ?
ಇದ ಮಕ್ಕಳ ಕೊಡು ದೇವ್ರು ಇರ್ಬೇಕಂತ ಹೇಳಿ ಅದಕ್ಕೆ ಹೋಗಿ ತೆಕ್ಕಿ ಬಡ್ಕೊಂಡು ಕೂತ್ನಿ.
ಅಮ್ಮ ಏನಾಯ್ತವ?
ಅವಾಗ ಈ ಹಿರಿಯರು ಏನ್ ಮಾಡಿದ್ರಂದ್ರ, ಈ ಊರನವರು, ಈ ಮುತ್ಯಗಳು ಆ ಕಿಲೋಮೀಟರ್ ಕಲ್ಲು ತಂದ ತಮ್ಮ ಎತ್ತುಗಳ ದಾವಣಿ ಮನಿ ಛಾವಣಿ ಹಿಂಗ ಹಾಕೊಂಡಿದ್ರತ್ತ.
ಅಮ್ಮ ಏನ್ ಮಾಡಿದ್ರ? ಅಮ್ಮ ಏನಾಯ್ತ?
ಅದು ಗೋರ್ಮೆಂಟ್ದವ್ರಿಗೆ ದೂರ ಕೊಟ್ಟಿದ್ರಂದ್ರ ಅವ್ರಿಗೆ ಪಬ್ಲಿಕ್ ಆಗಿತ್ತು, ತುಡುಗ ಹಾಕಾಯಿತ್ತು ಕಲ್ಲು ಅಂತ ಹೇಳಿ.
ಅಮ್ಮ ಮುಂದೆ ಏನಾಯ್ತ?
ಏ ಮುದಿಕ್ ಕಲ್ಲು ಕೀಳಾಕತ್ ಹಿಡೀರಿ ಅಂದ್ರೆ ಮತ್ತೆ ಪೊಲೀಸರು ಬಂದ
ಅಮ್ಮ ಮುಂದೆ ಏನಾಯ್ತವ?
ಬರ್ರತ್ ಬಂದ್ ತರಿದ್ರೆ ಹನ್ನೊಂದು ಮಂದಿ ಪೊಲೀಸರು. ಅವ
ಅಮ್ಮ ಏನಾಯ್ತವ?
ಒಬ್ಬನ ಪಿ ಎಸ್ I
ಅಮ್ಮ ಪಿ ಎಸ್ I ಏನಂದ್ರ?
ಏನ್ ಮಣ್ಣು ಮಾಡ್ತಾರ, ಒಬ್ಬ ಕೈಯ ಕಾಲ ಹಿಡಿದು ಠಾಣಕ್ಕೆ ಒಯ್ದ್ರು.
ಅಮ್ಮ ಯಾರಿಗೆ?
ನನಗ ಏನ್ ಮಾಡಾಕತ್ತೇನೆ ಬೆಳೆದ ಬೆಳೆದ ಹಿಡ್ಕೊಂಡು ಮುಂಜಾನೆ ಎದ್ದು ಬಿಟ್ರು.
ಅಮ್ಮ ಮುಂದೆ ಏನಾಯ್ತವ? ಅಮ್ಮ ಮುಂದೆ ಏನಾಯ್ತವ?
ಮುಂಜಾನೆ ಎದ್ದು ಬಿಟ್ರು. ಮನೆಗೆ ಬನ್ನಿ, ನನಗೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ಮುಗಿದ ಬಿಟ್ಟಿದ್ದು.
ಅಮ್ಮ ಮುಂದೆ ಏನಾಯ್ತವ?
ಒಂಬತ್ತು ತಿಂಗಳು ಒಂಬತ್ತು ದಿನ ಮುಗಿದಿದ್ದು.
ಅಮ್ಮ ಮುಂದೆ ಏನಾಯ್ತ?
ನನಗ ಅಸಹ್ಯ ಒಟ್ಟ ಹೊರಗೆ ಹೋಗೋನಾದ್ನೆ,
ಅಮ್ಮ ಯಾಕವ್ವ?
ನಾಚಿಕ್ ಬರ್ಲಕ್ಕಾಯ್ತವ.
ಅಮ್ಮ ಏನಾಯ್ತವ?
ಏನಾಗ್ಲಿಲ್ಲ. ಮನ್ಯಾಗ ನೀರ್ ಇದ್ದಿಲ್ಲ, ನೀರ್ ತರ್ಬೇಕತ್ ನಟ್ ನಡು ಊರಾಗ ಹನುಮಪ್ಪನ ಗುಡಿ ಮುಂದೆ ಒಂದು ನಳ ಇತ್ತು, ಕೈಬೋರು.
ಅಮ್ಮ ಏನಾಯ್ತವ?
ನೀರ್ ತರ್ಲಕ್ ಹೋದ್ನಿ, ಕೊಡ ಹೊತ್ಕೊಂಡು ಅರ್ಧ ಹಾದಿ ಬಂದಿನಿ, ಬ್ಯಾನಿನ ಕಟ್ಟಾಗ್ಬಿಟ್ಟು.
ಅಮ್ಮ ಮುಂದೆ ಏನಾಯ್ತವ?
ಬ್ಯಾನ್ ಏನ್ ಕಟ್ಟಾದು, ನಮ್ಮ ಅವ್ವಗಳು ಅಕ್ಕಗಳು ಕಾಕ ಬಾಬಾಗಳು ಎಲ್ಲಾರು ಕೂಡಿ ಏಕಾಏಕಿ ಹುಡುಗಿ ಹಿಂಗೆ ಹಿಂಗೆ ಹಂಗಾತು.
ಅಮ್ಮ ಏನಂದ್ರ?
ಒಮ್ಮೆ ಬ್ಯಾನ್ ಕೆಟ್ಟಾಗ್ಯಾವ ಅಂದ್ರೆ ಆಂಬುಲೆನ್ಸ್ ಗಾಡಿ ಹೇಳೇ ಬಿಟ್ರು ಅವ್ರು.
ಅಮ್ಮ ಮುಂದೆ ಏನಾಯ್ತವ?
ಆಂಬುಲೆನ್ಸ್ ಗಾಡಿ ಮುಂದೆ ತರ್ಬೇಡಿಗೆ ನಮ್ಮ ಕಾಕ ಭಾಳ ಸಿಟ್ನಾಗಿದ್ದ.
ಅಮ್ಮ ಏನಾಯ್ತ?
ಏಯ್ ನಮ್ಮ ಮನೆ ಮುಂದೆ ಇಟ್ಟಾಕ ಮಂದಿ ಕುಡ್ರಿ,
ಅಮ್ಮ ಯಾರಿಗಮ್ಮ?
ಏ, ಯಾರಿಗೆ?
ನಿನಗಲ್ಲ ನಮಗ,
ಆ ಹೇಳಮ್ಮ.
ನಿಮಗ?
ಇವ್ರಿಗೆಲ್ಲರಿಗೆ ಅಂದ್ರೆ ಇಟ್ಟಾಕ ಮಂದಿ ಕೊಡೋಣ ಏನಿಲ್ಲ, ಏಕಾಏಕಿ ಹುಡುಗಿ ಹಿಂಗಾಗೈತಿ ನಾವು ಕೂಡೀವು.
ಅಮ್ಮ
ನಮ್ಮ ಕಾಕ ಭಾಷಣ ಇದ್ದ.
ಮುಂದೆ ಏನಾಯ್ತವ?
ಮನ್ಯಾಗ ಎರಡು ಕ್ವಾಣಿದ್ದು,
ಅಮ್ಮ ಏನ್ ಮಾಡ್ದೆ?
ಒಂದು ಹಳಿಯ ಕಟ್ಟಿಗೆ ಗಾಡಿ ಇತ್ತು.
ಅಮ್ಮ ಏನಾಯ್ತ?
ಗಾಡ್ಯಾಗ ಹೋದ ನನ್ನ ಕುಂಡ್ರಿಸಿದ, ಕ್ವಾಣ ಹೂಡಿದ.
ಅಮ್ಮ ಮುಂದೆ ಏನಾಯ್ತ? ಅಮ್ಮ ಏನಾಯ್ತವ?
ಏನಿಲ್ಲ, ಈ ಈ ಊರದಿಂದ ಅಲ್ಲಿ ಅರ್ಜುನಿಗೆ ತನ ಓಡಿಸ್ಕೊತ ಹೋದವ ಗಾಡಿ.
ಅಮ್ಮ ಮುಂದೆ ಏನಾಯ್ತವ?
ಓಡಿಸ್ಕೊತ ಓಡಿಸ್ಕೊತ ಹೋಗಿ ಏನು ಹೊಳ್ಳಿ ತೊಗೊಂಡ್ ಬಂದ ಕಬ್ಬಿನ ಗಾಡಿ ಹಾಲು ಗೊಚ್ಚಕ್ಕೆ ಆಗಿದ್ದು ರೋಡ.
ಅಮ್ಮ ಏನಾಯ್ತ?
ಅವಾಗ ಪಸಕ್ಕಂದಿದ್ದಿಲ್ಲ ನೋಡಿ ಕೂತಿತ್ತು ಕುರ್ಚಿ ಮೇಲೆ.
ಛೀ, ಹುಚ್ಚಿ. ಅಮ್ಮ, ಮುಂದೆ ಏನಾಯ್ತವ?
ಏನಾಗಲಿಲ್ಲ ಬಿಡಲಿಲ್ಲ, ಇದನ್ನ ಹಾಡ್ದಿನಿ, ಅದನ್ನ ಸಾಲಿಗೆ ಹೋಗೊಂದು ನಡಿ.
ಏನಮ್ಮ, ಅಂತಿಂತ ಫಲಸಂತನ ಪಡ್ಕೊಂಡು ಬರಕ್ಕೆ ನಾನಲ್ಲಮ್ಮ.
ಹಾಂ ನೋಡ್ರಿ
ಅಮ್ಮ, ನಾವು ದೇವತಾ ಪುರುಷಗಳ. ಅಮ್ಮ, ಸಾಕ್ಷಾತ್ ಪರಮಾತ್ಮನಂತೆಲ್ಲ ಹೋಗಿ ಫಲಸಂತಾನ ಪಡ್ಕೊಂಡು ಬರ್ತೀನಿ.
ಯವ್ವ, ನನಗ ನಿನಗ ಒಂದು ಕಂಡೀಷನ್.
ಅಮ್ಮ, ಏನ?
ಒಂದ್ ವೇಳೆ ಫಲಸಂತಾನ ತಗೊಂಬಂದೆ ಅಂದ್ರೆ ನಮಗಿಂತ ಹೆಚ್ಚಿನಕ್ಕಿ, ನಮಗಿಂತ ಎತ್ತರ ಕುತ್ತಕ್ಕಿ.
ಅಮ್ಮ ಹೌದ. ಅಮ್ಮ ಹೌದ.
ಒಂದ್ ವೇಳೆ ತರ್ಲಿಲ್ಲ ಅಂದ್ರೆ ನಮಗಿಂತ ತಳಗಿನ ಕಾಕಿ ನೋಡು.
ಏನಮ್ಮ, ನನಗ ಸಾಕ್ಷಾತ್ ಪ್ರಸಂದ ಫಲಸಂತಾನ ಕೊಟ್ರೆ ತಿರುಗಿ ಭೂಲೋಕಿಗೆ ಬರ್ತೀನಮ್ಮ, ಇಲ್ಲಾಂದ್ರೆ ಭೂಲೋಕಿಗೆ ಬರುದಿಲ್ಲ ನೋಡ.
ಹಾ ಹ್ಞೂ ಯವ್ವ, ಗಾತಕ್ಕಿ ಏನು ಇಸ್ಕತ್ತದ ಯವ್ವ, ಮಕ್ಳು ಇರ್ಲಿಕ್ಕೆ ಬಿಡಲಕ್ಕ ನಾವು ಜೀವ ಕೊಡಲ್ವಾ?
ಅಮ್ಮ, ಏನಾಯ್ತವ?
ಈಗ ನೀವು ಹೋಗಿ ತರತ್ತಿಲ್ಲ?
ಅಮ್ಮ ಹೌದ್ ನೋಡ.
ಆಯ್ತವ್ವ, ಹೋಗಿ ಬರ್ರಿವ, ಹೋಗಿ ಬರ್ರಿ.
ಆಗ್ಲವ.
ನಿಮ್ಮ ಪುಣ್ಯ ಆಗ್ತಿ ಆಗ್ತೀವ. ಹೋಗಿ ಬರ್ತೀರಿ.
ಏ.